ಹಲೋ ಸ್ನೇಹಿತರೆ, welcome back to my another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈಗ ಟೈಮ್ ಬಂದು ಆಗಲೇ 11:45 ಆಗಿದೆ. ಇವತ್ತು ಸ್ವಲ್ಪ ಕೆಲಸ ಇತ್ತು, ಸೊ ಹಂಗಾಗಿ ಇವತ್ತು ತಿಂಡಿ ಕೂಡ ಲೇಟ್ ಆಯಿತು. ಇವತ್ತು ತಿಂಡಿಗೆ ಇದು ರೈಸ್ ಬಾತ್ ಮಾಡ್ಕೊಂಡಿದ್ದೆ, ಸಿಂಪಲ್ ರೈಸ್ ಬಾತು. ನಾನು ಇದ್ರ ರೆಸಿಪಿ ತೋರಿಸಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿದೆ, ಚೆಕ್ ಮಾಡಿ. ಹಾಗೆ ಇವಾಗ ಲೇಟ್ ಆಗಿತ್ತಲ್ಲ, ಸೊ ಹಂಗಾಗಿ ಸೈಡ್ಸಿಗೆ ತೊಗೊಂಡೆ. ಇಲ್ಲ ಅಂದಿದ್ರೆ ಬೆಳಗ್ಗೆನೇ ತಿಂಡಿ ಆಗಿದ್ದಿದ್ರೆ ಬಿಸಿ ಬಿಸಿ ಹಾಗೆ ತಿನ್ಕೊಂಬಿಡ್ತಿದ್ದೆ. ಮಧ್ಯಾಹ್ನ ಆದಮೇಲೆ ಸ್ವಲ್ಪ ಬೆಳಗ್ಗೆ ಮಾಡಿ ತಿಂಡಿ ಅಂತಾನೆ, ಸೊ ಹಂಗಾಗಿ ಇನ್ನು ವೇಸ್ಟ್ ಮಾಡಬಾರ್ದಲ್ಲ ಅನ್ನೋ ಕಾರಣಕ್ಕೆ ಇದಕ್ಕೇ ಒಂದು ಸ್ವಲ್ಪ ಹಪ್ಳ ಕರ್ಕೊಂಡಿದ್ದೀನಿ ಅಷ್ಟೇ ಸೈಡ್ ಡಿಶಾಗಿ. ಓಕೆ ಫ್ರೆಂಡ್ಸ್, ನಿಮ್ದೆಲ್ಲರದು ತಿಂಡಿ ಆಯಿತಾ? ಬನ್ನಿ ತಿಂಡಿ ಮಾಡೋಣ. ಹಾಗೆಯೇ ಈಗ ಸ್ವಲ್ಪ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಯಾವ ರೀತಿ ರಂಗೋಲಿ ಬಿಡಿಸಿದ್ದೆ ಅಂತ ತೋರಿಸ್ತೀನಿ. ಯಾವಾಗ್ಲೂ ಆಲ್ಮೋಸ್ಟ್ ಅಲ್ಲಿ 9:30 10 ಗಂಟೆ ಹಂಗೆ ಸಣ್ಣದಾಗಿ ವಿಡಿಯೋ ಮಾಡಿ ರೆಡಿ ಮಾಡ್ಕೊತಿದ್ದೆ. ಇವತ್ತು ಆಗಲಿಲ್ಲ ಟೈಮು, ಸೊ ಈಗ ವಿಡಿಯೋ ರಂಗೋಲಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಸೊ ತಿಂಡಿ ತಿಂದಾದ್ಮೇಲೆ ತೋರಿಸ್ತೀನಿ ನಿಮಗೂ. ಹಾಗೆಯೇ ಇವತ್ತು ಮೂವಿ ಬರ್ತಾಯಿದೆ ಉದಯದಲ್ಲಿ, ರಾಜ ನರಸಿಂಹ ಅಂತ. ನನಗೆ ತುಂಬ ಇಷ್ಟ ಈ ಫಿಲಮು, ಎಷ್ಟು ಸಲ ಹಾಕಿದ್ರು ನೋಡ್ತೀನಿ. ಹಾಗೆ ಬರ್ತಾಯಿತ್ತು, ಸೊ ಅದು ನೋಡ್ಕೊಂಡು ತಿನ್ನೋಣ ಅಂತೇಳಿ ತಿಂಡಿ ಹಾಕ್ಕೊಂಡು ಬಂದಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವೀಡಿಯೋಸ್ನ ಫಸ್ಟು ನೀವೇ ನೋಡ್ಬೋದು. ಹಾಗೆಯೇ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಇವತ್ತು ಬೆಳಗಿನ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಇನ್ನು ಸ್ವಲ್ಪ ಓಕೆ ಫ್ರೆಂಡ್ಸ್, ಇನ್ನು ನಾನು ಸ್ವಲ್ಪ ತಿಂಡಿ ತಿನ್ಕೊತೀನಿ, ತಿಂಡಿ ಆದಮೇಲೆ ಸಿಗ್ತೀನಿ. ಹಾಗೆ ಹೊಸ್ಲಿಗೆ ಈ ರೀತಿ ಸಿಂಪಲ್ಲಾಗಿ ಬಿಡಿಸ್ಕೊಂಡಿದ್ದೆ. ಹಾಗೆ ಇವತ್ತಿನ ರಂಗೋಲಿ ಈ ರೀತಿಯಾಗಿತ್ತು. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಯ್ ಕುರಿಮರಿ, ನನ್ನ ಕುರಿಮರಿ ಇವತ್ತು ಹಾಫ್ ಡೇ ಇದೆ, ಸೊ ಬಂತು ಈಗ.
ಹಾಯ್.
ಅವ್ರ ಅಪ್ಪಾಜಿ ಸ್ಕೂಟ್ರು ತೆಗೆದ್ರು ಅಂತೇಳಿ ಸೈಕಲ್ ತಂದು ಇಲ್ಲಿ ಹಾಕಿದ್ದಾರೆ ನಮ್ಮ ಕುರಿಮರಿ.
ಹಾಗೆ ಬಟ್ಟೆನೂ ಅದ್ರೊಳಗೆ ಹಾಕೊಂಡು ಹೋಗಿರ್ತೀವಿ.
ಈಗ ನೋಡಿ, ಅವನೇ ಹೇಳ್ಕೊತಿದ್ದಾನೆ ನೋಡಿ. ಸೋಂಬೇರಿ ಅಂದರೆ ಸೋಂಬೇರಿ ಫ್ರೆಂಡ್ಸ್ ನನ್ನ ಮಗ ಮಾತ್ರ. ಮತ್ತೆ ಬಂದು ಡ್ರೆಸ್ ಚೇಂಜ್ ಮಾಡಬೇಕಲ್ಲ ಅನ್ನೋ ಇದಕ್ಕೆ ನೋಡಿ, ಯಾವುದು ಮಾಮೂಲಿ ಟ್ರ್ಯಾಕ್ ಶರ್ಟ್ ಜೊತೆಗೆ ಎಕ್ಸ್ಟ್ರಾ ಶರ್ಟ್ ಬೇರೆ ಹಾಕೊಂಡು ಹೋಗಿದ್ದ. ಈಗ ನೋಡಿ, ಅದಕ್ಕೆ ಪ್ಯಾಂಟ್ ಒಂದು ಚೇಂಜ್ ಮಾಡ್ಕೊಂಡ್ರೆ ಮುಗೀತು.
ನೋಡಿ ಗೈಸ್, ನಮ್ಮದು ಈ ಕಾಟು ಇಲ್ಲಿ ಯಾರು ಮಲಗಲ್ಲ. ಸೊ ಯಾರು ಬಂದರೆ ಕುತ್ಕೊಳ್ಳೋಕ್ಕಾದ್ರೂ ಆಗುತ್ತೆ ಅಂತ ಹಾಕಿದ್ದೀನಿ. ನನ್ನ ಮಗ ನೋಡಿ ಏನೇನೆಲ್ಲ ತುಂಬಿಸಿಟ್ಟಿದ್ದಾನೆ. ಕ್ಲೀನ್ ಮಾಡಿದ್ರು ಮತ್ತೆ ತಿರ್ಗಾ ತುಂಬಿಕೊಳ್ಳುತ್ತೆ ಅಲ್ಲೇ. ನೋಡಿ ಯಾವ ರೇಂಜಿಗೆ ಗಬ್ಬೆಬ್ಸಿಟ್ಟಿದ್ದಾನೆ. ಏನು ಮಾಡ್ತಾಯಿದ್ದೀರಾ? ಅದು ಪಪ್ಪಾಜಿ ಪಪ್ಪಂದು ಎತ್ತಿಟ್ಬಿಡು. ಅದು ಹಾಲಿನ ಕ್ರೇಟು. ಸೊ ಅದನ್ನು ನಾನು ಸ್ಲಿಪ್ಪರ್ ಸ್ಟ್ಯಾಂಡ್ ಮಾಡಿಬಿಟ್ಟಿದ್ದೀನಿ ಗೈಸ್. ಯಾಕೆ?
ಮಾತಾಡಕ್ ಹೋಗ್ತೀನಿ.
ಹ್ಞೂ ಮಗ, ಇನ್ನು ಶುರು ನನ್ನ ಮಗಂದು. ಇನ್ನಿವತ್ತು ನಾಳೆ ಎಲ್ಲ ಕುಣಿಯೋದೆ, ಆಲೆ ಹೊರಟ ಆಗಿ ಹೋಗ್ಬತ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಹಾಗೆ 12ನೇ ತಾರೀಕಿನಲ್ಲೇ ಅನ್ಕೊತೀನಿ ಒಂದು chiken sukka ರೆಸಿಪಿ ವಿಡಿಯೋ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದು ಅಪ್ಲೋಡ್ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಹಂಗಾಗಿ ಇವತ್ತು ಅದೊಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. chiken sukka ಯಾವ ರೀತಿ ಮಾಡೋದು ಅಂತ ಒಂಚೂರು ನೋಡ್ಕೊಂಬಂದ್ಬಿಡಿ. ಇನ್ನು ಮತ್ತೆ ನೆಕ್ಸ್ಟ್ ಸಿಗ್ತೀನಿ ನಾನು. ಹಲೋ ಎವ್ರಿವ್ಯಾನ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು chiken sukka ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿ ಆ್ಯಂಡ್ ಈಸಿ. ಸೊ ಬನ್ನಿ, ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡೋಣ.
ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಗೆ ಮಧ್ಯಕ್ಕೆ ಸೀಳಿಟ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಪ್ಪಷ್ಟು ಕಾಯಿ ತುರಿ, ಹಾಗೆ ಒಂದು ದೊಡ್ಡದು ಟೊಮೊಟೊ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಷ್ಟು ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪೇಸ್ಟ್ ಇದ್ರೂ ಕೂಡ ಹಾಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ½ kg chicken, ಹಾಗೆ ಇದಕ್ಕೆ ಬೇಕಾಗಿರೋಂಥ ಮಸಾಲೆ ಪೌಡ್ರುಗಳು, ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನಷ್ಟು, ಇದು ಚಿಕನ್ ಮಸಾಲ ಒಂದು ಸ್ಪೂನಷ್ಟು. ನೀವು ಯಾವ್ದಾದ್ರು ತೊಗೊಳ್ಳಿ, ತೇಜುನಾರು ತೊಗೊಳ್ಳಿ, ಆಚಿನಾರು ತೊಗೊಳ್ಳಿ. ಹಾಗೆ ಇದು ಗರಂ ಮಸಾಲ ಒಂದು ಹಾಫ್ ಸ್ಪೂನಷ್ಟು, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಮೊದಲಿಗೆ ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದು ಹುರ್ಕೊಂಡ ನಂತರ ನೆಕ್ಸ್ಟ್ ಅದಕ್ಕೆ
ಜಜ್ಜಿಟ್ಕೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹೆಚ್ಕೊಂಡಿರೋ ಅಂಥ ಈರುಳ್ಳಿ ಚೇಂಜ್ ಆಗೋವರೆಗೂ ಹುರ್ಕೋಬೇಕು.
ಕಲರ್
ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊಂಬಿಡೋಣ.
ನೆಕ್ಸ್ಟ್ ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಆ್ಯಡ್ ಮಾಡ್ಕೋಬೇಕು.
ಈಗ ಹುರ್ಕೊಳ್ಳೋ ಟೈಮ್ನಲ್ಲೇ ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು.
ಉಪ್ಪು ಸೇರಿಸ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಕೊಂಡು ಅದು ನೀರು ಬಿಟ್ಕೊಳ್ಳೋಕೆ ಬಿಡಬೇಕು. ಓಕೆ ಫ್ರೆಂಡ್ಸ್, ಇದಿವಾಗ ನೀರು ಬಿಟ್ಕೊಂಡಿದೆ. ಸೊ ಇದಕ್ಕೆ ಇವಾಗಲೇ ಟೊಮೆಟೊನೂ ಕೂಡ ಆ್ಯಡ್ ಮಾಡ್ಕೋಬೇಕು. ಟೊಮೆಟೊ ಕೂಡ ನೀರು ಬಿಟ್ಕೊಳ್ಳೋದ್ರಿಂದ ಈ ಚಿಕನ್ನು ಒಂದು 50% ಇದರೊಳಗೆ ಬೆಂದೋಗುತ್ತೆ. ಸೊ ಇನ್ 50% ಮಸಾಲೆ ಪೌಡರ್ನೆಲ್ಲ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಇದಿವಾಗ ನೀರು ಸುಂಡಿದೆ ನೋಡಿ, ನೀರೆಲ್ಲ ಡ್ರೈ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಸೊ ಈ ಟೈಮ್ನಲ್ಲಿ ನಾವು ತೆಗ್ದಿಟ್ಕೊಂಡಿದ್ವಲ್ಲ ಮಸಾಲೆ ಪೌಡರ್ಗಳು, ಸೊ ಅದನ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಓಕೆ ಫ್ರೆಂಡ್ಸ್, ಇದಿವಾಗ ಮಿಕ್ಸ್ ಕೊಟ್ಟಿದ್ದಾಗಿದೆ. ಸೊ ಈಗ ಇದು 50% ಬೆಂದಿದೆ, ಇನ್ನೊಂದು 50% ಬೇಯಬೇಕು. ಸೊ ಹಂಗಾಗಿ ಒಂದು ಸಣ್ಣ ಗ್ಲಾಸ್ನಲ್ಲಿ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಕ್ಲೋಸ್ ಮಾಡಬೇಕು ಅಷ್ಟೆ. ಈಗ ಸ್ವಲ್ಪ ಬೇಯಲಿ ಅದು. ಓಕೆ ಫ್ರೆಂಡ್ಸ್, ಇದು ನೋಡಿ ನೀರೆಲ್ಲ ಡ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ. ಸೊ ಈ ಟೈಮ್ನಲ್ಲಿ ನಾವು ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿ ತುರಿನ ಹಾಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕು. ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೋಬೇಕು. ಈಗ ಸಿಮ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಫೈನಲಿ ಒಂದು ಹಾಫ್ ಹೋಳು ನಿಂಬೆಹಣ್ಣನ್ನು ಹಾಕೊಬೇಕಾಗತ್ತೆ. ಸಾರಿ, ಇದು ಇಂಗ್ರೀಡಿಯೆಂಟ್ಸಲ್ಲಿ ಹೇಳಲಿಲ್ಲ. ಸೊ ಒಂದು ಅರ್ಧ ಹಾಕ್ಕೊಂಡ್ರೆ ಸಾಕು. ಈಗ ನಿಂಬೆಹಣ್ಣನ್ನು ಹಾಕೊಂಡಿದ್ದಾಗಿದೆ. ಈಗ ಇನ್ನೊಂದು ಮಿಕ್ಸ್ ಕೊಟ್ಕೊಂಬಿಡೋಣ. ಈಗ ಸಿಮ್ನ ಸ್ವಲ್ಪ ಕಮ್ಮಿ ಮಾಡ್ಕೊಬಿಡೋಣ. ಫ್ರೆಂಡ್ಸ್, ಇದಿವಾಗ ರೆಡಿಯಾಗಿದೆ. ಸಿಮ್ನ ಆಫ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಚಪಾತಿ ಜೊತೆಗಾದರೂ ತಿನ್ಬೋದು, ಇಲ್ಲ ರೈಸ್ ಜೊತೆ ಅಂದರೆ ತಿಳಿ ಸಾಂಬಾರು ಈ ಥರದ್ದು ಏನಾದ್ರು ಸಿಂಪಲ್ ಸಾಂಬಾರು ಮಾಡ್ಕೊಂಡಾಗ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು, ಬಳಸ್ಕೋಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಮಾಡಿ, ಹಾಗೆ ಈ ರೆಸಿಪಿನ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನಾನು ಒಳಗಡೆ ಅಡುಗೆ ಮನೇಲಿ ಹಾಲು ಕಾಯೋಕ್ಕಿಟ್ಟಿದ್ದೆ, ಯಾಕೋ ಸೌಂಡೇ ಬರಲಿಲ್ವಲ್ಲ ಅಂತ ನೋಡೋಕೆ ಹೋದರೆ ನೋಡಿ ನನ್ನ ಮಗನ ಸಿಂಗಾರನ. ಇನ್ನೇನಾದ್ರು ಹುಡುಗಿಯಾಗಿದ್ದರೆ ನನಗೊಂದು ಮೇಕಪ್ ಸೆಟ್ ತಕ್ಕೊಟ್ಟೆ ಸಾಕಾಗಿ ಹೋಗೋದು. ಅವನಿಗೆ ಗೊತ್ತಿಲ್ಲ ವಿಡಿಯೋ ಮಾಡ್ತಾ ಇರೋದು ನಾನು. ಫೈನಲಿ ಹೆಂಗೊಂದು ಲುಕ್ ಕೊಡ್ತಾನೆ ನೋಡಿ, ವಿಡಿಯೋ ಮಾಡ್ತಿದ್ಯಾ ನೀನು ಅಂತೇಳಿ.
ಇಷ್ಟೇ ನೀನು ವಿಡಿಯೋ ಮಾಡ್ದ?
ಆಫ್ ಮಾಡು.
ಓಕೆ ಗೈಸ್, ಅವನು ಇವತ್ತು ಬೂಸ್ಟ್ ಮಾಡು, ಹಾಲು ಕಾಯಿಸ್ಕೊಡು ಅಂದ. ಸೊ ಹಂಗಾಗಿ ಮಾಡಿಕೊಟ್ಟಿದ್ದೀನಿ ಇವತ್ತು. ಅವ್ನು ಬೇಕಂದಾಗ ಕೇಳ್ತಾನೆ, ಇಲ್ಲಾಂದರೆ ಯಾವಾಗಲೂ ಏನು ಕುಡಿಯೋಕ್ಕೆ ಹೋಗಲ್ಲ. ಇನ್ನು ನಾನು ಸ್ವಲ್ಪ ಯಾಕೋ ಸಿಕ್ಕಾಪಟ್ಟೆ ನಿದ್ದೆ ಎಳೀತಿತ್ತು, ಹಂಗಾಗಿ ಸ್ವಲ್ಪ ಹೊತ್ತು ಮಲಗಿಬಿಟ್ಟೆ. ನಿದ್ದೆ ಬಂದಾಗ ಮಾಡಿಬಿಟ್ರೆ ಚಂದ, ಇಲ್ಲಾಂದರೆ ನನಗೆ ತಲೆನೋವು ಬಂದ್ಬಿಡುತ್ತೆ. ಅಟ್ಲೀಸ್ಟು ಒಂದು ಹಾಫ್ ಆ್ಯನ್ ಅವರ್ ಆದ್ರೂ ಮಲ್ಕೊಂಡು ನಿದ್ದೆ ಮಾಡಿ ಎದ್ಬಿಟ್ರೆ ಸಮಾಧಾನ ಅನಿಸುತ್ತೆ. ಹಂಗಾಗಿ ಈಗ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಆಮೇಲೆ ಎದ್ದು ಈಗ ಅವನು ಟ್ಯೂಷನ್ಗೆ ಹೋಗ್ಬೇಕು, ಅಷ್ಟೊತ್ತಿಗೆ ಹಾಲು ಕಾಯಿಸ್ಕೊಡು ಅಂದ. ಸೊ ಹಂಗಾಗಿ ಹಾಲು ಕಾಯಿಸ್ಕೊಟ್ಟಿದ್ದೀನಿ ಈಗ. ಫ್ರೆಂಡ್ಸ್, ಈಗ ಅಂಗಡಿ ತೆಗಿಯೋ ಟೈಮ್ ಆಯಿತು. ಸೊ ಅಂಗಡಿ ತೆಗೆದ್ಬಿಡ್ತೀನಿ. ನಮ್ಮ ಕುರಿಮರಿ ಸಾಹೇಬರು TV ನೋಡಿಕೊಂಡು ಹಾಲು ಎಂಜಾಯ್ ಮಾಡ್ತಾಯಿದ್ದಾರೆ. ಅದಕ್ಕೆ ಅದೆಂತ ಬಿಸ್ಕೆಟ್ ಮಗ, ಮಾರಿ ಲೈಟ್ ಬಿಸ್ಕೆಟು ತಗೊಂಡು ಬೂಸ್ಟ್ ಎಂಜಾಯ್ ಮಾಡ್ತಾಯಿದ್ದಾರೆ. ನೋಡಿ ಗೈಸ್, ಇಷ್ಟೇ ಈ ಟ್ರಿಕ್ ಯಾರಿಗಾರು ಗೊತ್ತಾ? ಕಾಟಿ ಸುಡ್ತೈತೆ ಅಂದ್ಬಿಟ್ಟು ಟ್ಯೂಷನಿಗೆ ಲೇಟ್ ಆಯಿತು ಅಂತ ಅಲ್ಲಿ ಕ್ಯಾನಲ್ಲಿ ನೀರಿತ್ತು, ಆ ನೀರನ್ನ ಟೀಗೆ ಉಯ್ಕೊಂಡು ಕುಡ್ಕೊಂಡು ಹೋಯ್ತು. ಓಕೆ ಗೈಸ್, ಇನ್ನು ಸಂಜೆ ನಾವು ಸ್ವಲ್ಪ ಟೌನಿಗೆ ಹೋಗೋದಿತ್ತು, ಹಂಗಾಗಿ ಹೊರಟಿದ್ವಿ. ಹಾಗೆ ಸೊಸೈಟಿಲಿ ಅಕ್ಕಿ ಕೊಡ್ತಿದ್ದಾರೆ ಅಂತ ಅಂದರು, ಹಂಗಾಗಿ ಅಲ್ಲೂ ಹೋದ್ವಿ. ಅಲ್ಲಿ ಸರ್ವರ್ ಇಲ್ಲ ಅಂತ ಹೇಳಿದ್ರು, ಹಂಗಾಗಿ ಅಲ್ಲಿ ಕೆಲಸ ಆಗಲಿಲ್ಲ. ಇನ್ನು ಅಲ್ಲಿಂದ ಒಡವೆ ಅಂಗಡಿಗೆ ಹೋದ್ವಿ. ಅಲ್ಲಿ ನಂದು ಸರ ಸ್ವಲ್ಪ ಕಟ್ಟಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಅದು ರಿಪೇರಿ ಮಾಡ್ಸೋಣ ಅಂತೇಳಿ ಹೋಗಿದ್ವಿ. ಇನ್ನು ಈಗಿನ ರೇಟಿಗೆ ಹೊಸ ಸರ ಮಾಡಿಸೋ ಪರಿಸ್ಥಿತಿಲಂತೂ ನಾವಿಲ್ಲ. ಸೊ ಇರೋದನ್ನೇ ಹೇಗೋ ತಕ್ಕ ಮಟ್ಟಿಗೆ ಒಂಚೂರು ರೆಡಿ ಮಾಡಿಸ್ಕೊಂಡ್ರೆ ಇನ್ನೊಂದು ಸ್ವಲ್ಪ ದಿವಸ ಹಾಕೋಬೋದು ಅಂತೇಳಿ ಅದನ್ನೇ ರೆಡಿ ಮಾಡಿಸ್ಕೊಳಕ್ಕೆ ಹೋದ್ವಿ. ಅವರು ಚೆನ್ನಾಗಿ ರೆಡಿ ಮಾಡಿದ್ರು, ಮಾಡಿಕೊಟ್ರು. ಅಂದರೆ ಒಂದು ಸ್ಟಾರ್ಟಿಂಗ್ ಸ್ವಲ್ಪ ದಿವಸ ನಾನು ಸ್ಟಾರ್ಟಿಂಗಲ್ಲಿ ನೀಟಾಗಿ ಮೇಂಟೈನ್ ಮಾಡಲಿಲ್ಲ, ಹಂಗಾಗಿ ಸರ ಕಟ್ಟಾಗ್ಬಿಟ್ಟಿತ್ತು. ಸರ ಸ್ವಲ್ಪ ಸೌದೋಗ್ಬಿಟ್ಟಿತ್ತು ಸ್ಟಾರ್ಟಿಂಗ್ ಮೇಂಟೈನ್ ಮಾಡದೇ ಇದ್ದಿದ್ದ ಕಾರಣ. ಹಾಗಾಗಿ ಸೊ ಬೆಸಿಗೆ ಮಾಡ್ಸೋಣ ಅಂತೇಳಿ ಹೋಗಿದ್ವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆಯೇ ಇನ್ನೂ ಒಂದು ಐಟಮ್ ತರಬೇಕಾಗಿತ್ತು, ಬಟ್ ಅದು ಸಿಕ್ಕಲಿಲ್ಲ. ನಾವು ಹೋಗೋಷ್ಟ್ರಲ್ಲಿ ಬಾಗ್ಲಾಕಿದ್ರು. ಅದು ಯಾವ ಐಟಮು ಅಂತ ನಾಳೆ ಏನಾದರೂ ತಂದರೆ ನಿಮಗೆ ನಾಳಿನ ವಿಡಿಯೋದಲ್ಲಿ ಹೇಳ್ತೀನಿ.
ಈ ವಿಡಿಯೋ ಇಷ್ಟೇ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.